ಎಲ್ಲ ಕಡೆ ಕೂಡ ಮಳೆ ಆಗ್ತಾ ಇದೆ. ಸಿಕ್ಕಾಪಟ್ಟಿ ಆಸ್ತಿ ಪಾಸ್ತಿ ನುಕ್ಸಾನ್ ಆಗ್ತಾ ಇದ್ದಾವೆ. ಸಾಕಷ್ಟು ಕಡೆ ಇವತ್ತು ಸಾಕಷ್ಟು ಬಡವರ ಮನೆಗಳು ಕುಸಿತಾ ಇದ್ದಾವೆ. ಜೊತೆಲಿ ಸಾಕಷ್ಟು ಹೊಲಗದ್ದೆಗಳಲ್ಲಿ ನೀರು ನುಗ್ಗುತ್ತಾ ಇದೆ. ಒಂದು ಕಡೆ ಮೊನ್ನೆ ತಾನೇ ಹೊಸಪೇಟೆಯಲ್ಲಿ ಬಾಳೆಯ ತೋಟಕ್ಕೆ, ಬಾಳೆಯ ಒಂದು ಗಿಡಗಳಿಗೆ ಮಳೆ ಜಾಸ್ತಿಯಾಗಿ, ಗಾಳಿ ಜಾಸ್ತಿಯಾಗಿ ಸಾಕಷ್ಟು ಮನೆ ಮಳೆಯಿಂದ ನೆಲಕ್ಕೆ ಕುಸಿದಂಥ ಬಾಳೆ ಗಿಡಗಳು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ಸರ್ಕಾರದಲ್ಲಿದ್ದಂಥ ಮಂತ್ರಿಗಳು ಎಲ್ಲಿ ಕೂಡ ಕಾಣ್ತಾ ಇಲ್ಲ. ಅವರು ಎದರಲ್ಲಿ ಬಿದ್ದಾರೋ ಏನೋ ಗೊತ್ತಿಲ್ಲ. ಆಗಲಿ ಯಾವೊಬ್ಬ ಮಂತ್ರಿ ಕೂಡ ಇವತ್ತು ಇಷ್ಟೊಂದು ದೊಡ್ಡ ಮಳೆ ಆಗ್ತಾಯಿದೆ, ಮನೆಗಳು ಕುಸಿತಾ ಇದ್ದಾವ, ಇವತ್ತು ಎಲ್ಲ ಬೆಳೆಗಳೆಲ್ಲ ಕೂಡ ಮಳೆಯಿಂದ ಗಾಳಿಯಿಂದ ಕೂಡ ಕೊಚ್ಕೊಂಡು ಹೋಗ್ತಾ ಇದ್ದಾವ. ಇದ್ರ ಬಗ್ಗೆ ಅವ್ರು ಯಾವುದೇ ರೀತಿಯಲ್ಲೂ ಕೂಡ ಗಮನ ಹರಿಸ್ತಾ ಇಲ್ಲ. ಹಂಗಾಗಿ ನಾನು ಇವತ್ತು ಈ ಸರ್ಕಾರ ಇದೇನಾ ಸತ್ತಿದೆ ಅನ್ನೋಂಥದ್ದು ವಿಚಾರವನ್ನು ಕೂಡ ನಾನು ಕೇಳಬೇಕಾಗುತ್ತೆ. ಮಂತ್ರಿಗಳು ಬಹುಶಃ ಅವರು ಎಲ್ಲ ಕಡೆ ಕೂಡ ಅಡ್ಡಾಡ್ತಾ ಇಲ್ಲ ಅನ್ನೋಂಥದ್ದು ಅತಿವೃಷ್ಟಿ ಅನಾವೃಷ್ಟಿ ಬಂದಂಥ ಬರಗಾಲ ಬಂದಂಥ ಟೈಮಲ್ಲಿ ಕೂಡ ನೋಡಿವಿ. ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರದ ಹಣ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತೇಳಿ ಬೊಬ್ಬೆ ಹೊಡ್ಕೊತಿದ್ರು. ಕೇಂದ್ರ ಸರ್ಕಾರ ಕೂಡ ಹತ್ತತ್ರ ಮೂರು ಸಾವಿರದ ಐದುನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಕೂಡ ಕೊಟ್ಟಿದೆ. ಕೊಟ್ಟಿದ ನಂತರ ಕೂಡ ಅದರ ಪರಿಹಾರ ಹಣವನ್ನು ಕೂಡ ಕೊಟ್ಟಿಲ್ಲ ಇವರು, ಪರಿಹಾರ ಹಣ ಕೊಟ್ಟಿಲ್ಲ. ಜೊತೆಲಿ ಇವತ್ತೇನು ಈ ಮಳೆಯಿಂದ ಜಾಸ್ತಿಯಿಂದ ಸಾಕಷ್ಟು ಏನು ಬೆಳೆ ನಷ್ಟ ಆಗ್ತಾಯಿದೆ, ಜಾನುವಾರುಗಳು ಸಾಯ್ತಾ ಇದ್ದಾವೆ, ಮನೆಗಳು ಕುಸಿದು ಬಿದ್ದು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಕೂಡ ಯಾವ ಮಂತ್ರಿಗಳು ಕೂಡ ಎಲ್ಲಿ ಕೂಡ ಹೋಗಿ ಏನಾಗಿದೆ ಅನ್ನೋಂಥದ್ದು ಕೂಡ ಕೇಳ್ತಾ ಇಲ್ಲ. ಇವತ್ತು ಪರಿಸ್ಥಿತಿ ಸರ್ಕಾರ ನಿಂತೋಗಿದೆ. ನಮ್ಮ ಪಾಲಿಗಂತೂ ಸರ್ಕಾರ ಇಲ್ಲ ಅಂತ ಹೇಳಿ ತಿಳ್ಕೊಂಡು, ಬಡವ್ರ ಪಾಲಿಗಂತೂ ಅದು ಸ ನೂರಕ್ಕೆ ನೂರು ಪರ್ಸೆಂಟ್ ಬಡವ್ರ ಪಾಲಿಗೆ ಸರ್ಕಾರ ಇಲ್ಲ. ಆದರೆ ಕೂಡ ಅವರು ಇವತ್ತು ಸರ್ಕಾರದಲ್ಲಿದ್ದಂಥ ಮಂತ್ರಿಗಳನ್ನಾಗಲಿ ಹೋಗಿ ಎಲ್ಲ ಕಡೆ ಜಿಲ್ಲೆಗಳಲ್ಲಿ ಒಂದು ಅಧ್ಯಯನ ಮಾಡಿಕೊಂಡು ಅವ್ರು ಆಯಿತು, ಇವತ್ತು ಚುನಾವಣೆ ಮುಗಿತು. ಚುನಾವಣೆ ಆದ ನಂತರ ಮುಖ್ಯಮಂತ್ರಿಗಳಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, ತಕ್ಷಣ ನೀವು ನಿಮ್ಮ ಮಂತ್ರಿಗಳಲ್ಲಿ ಎಲ್ಲರನ್ನ ಕರೆದು ಒಂದು ಸಚಿವ ಸಂಪುಟದ ವಿಶೇಷವಾದಂಥ ಕ್ಯಾಬಿನೆಟನ್ನು ಕರೆದು ಕ್ಯಾಬಿನೆಟಲ್ಲಿ ಕುಂತಂಥ ಎಲ್ಲರನ್ನ ಮಂತ್ರಿಗಳನ್ನು ಒಂದು ತಂಡ ಮಾಡಿ ಎಲ್ಲ ಕಡೆ ಹೋಗಿ ವೀಕ್ಷಣೆ ಮಾಡಿಕೊಂಡು ಅದು ವರದಿಯನ್ನು ಕೂಡ ತಗೊಂಡು ಯಾರ್ಯಾರು ಏನೇನು ಪರಿಹಾರವನ್ನು ಕೊಡಬೇಕಾಗಿದೆ. ಬರಗಾಲದನ ಹಂಗೆ ಹಿಡ್ಕೊಂಡ್ರಿ, ನಿಮ್ಮ ಸ್ವಾರ್ಥಕ್ಕೆ ಬೇಕಾಯಿತು. ಅವತ್ತು ಚುನಾವಣೆಯಲ್ಲಿ ಯಾವುದೋ ಒಂದು ಗ್ಯಾರಂಟಿಗಳನ್ನು ನಾಲ್ಕು ನಾಲ್ಕು ಎರಡೆರಡು ತಿಂಗಳ ಹಣ ಹಾಕ್ಬಿಟ್ರಿ. ಅವತ್ತು ಸ್ವಾರ್ಥಕ್ಕೆ ಬೇಕಾಯಿತು, ನೀವು ಹಣ ಹಾಕಿದ್ರೆ ಮಕ್ಕಳಿಗೆ ಏನು ಬ್ಯಾಲೆನ್ಸ್ ಇದ್ದಿದ್ದು. ಇವತ್ತು ಸರ್ ಕೇಂದ್ರ ಸರ್ಕಾರ ಕೊಟ್ಟಿದ್ದಂಥ ಅಮೌಂಟನ್ನಾಗಲಿ ಜಲ್ದಿ ಬಿಡುಗಡೆ ಮಾಡಿರಿ. ಜೊತೆಲಿ ನಮ್ಮ ಕೆ ಕೆ ಕಿಸಾನ್ ಸನ್ಮಾನ್ ಯೋಜನೆದಲ್ಲಿ ಆರು ಸಾವಿರ ರೂಪಾಯಿ ಚುನಾವಣೆ ಆದಮೇಲೆ ಹಾಕಿ ನಾವು ಅದ್ರ ಬಗ್ಗೆ ನಾನು ಡಿಬೇಟ್ ಮಾಡೋಕ್ಕಲ್ಲ. ಸದ್ಯಕ್ಕಿರೋಂಥ ಪರಿಸ್ಥಿತಿ ನಿಮ್ಮ ಸಚಿವ ಸಂಪುಟದಲ್ಲಿ ಇದ್ದಂಥ ಮಂತ್ರಿಗಳನ್ನ ತಕ್ಷಣ ಕ್ಯಾಬಿನೆಟ್ ಮೀಟಿಂಗ್ ಕರಿಬೇಕು. ಏನು ಮಳೆಯಿಂದ ಏನು ನುಕ್ಸಾನ್ ಆಗ್ತದೆ ಅದರ ಅದ್ರ ಬಗ್ಗೆ ಅಧ್ಯಯನ ಆಗಬೇಕು. ಜನರಿಗೆ ನಾವು ಇದೀವಿ ಅನ್ನೋಂಥ ನೋಡಿಸ್ಕೊಡೋಂಥ ಕೆಲಸ ಆಗಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.